ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಕ್ಯಾಂಡಿಡೇಟ್ ಲಿಸ್ಟ್ 2024-25ನ್ನು ರಿಲೀಸ್ ಮಾಡಿದ್ದಾರೆ. ಈಗ ಮುಂದೇನು ಅನ್ನುವಂಥ ಪ್ರಶ್ನೆ ಬರುತ್ತೆ. ಈ ಲಿಸ್ಟನ್ನು ಅಂತೂ ರಿಲೀಸ್ ಮಾಡಿದ್ದಾರೆ, ಕ್ಯಾಂಡಿಡೇಟ್ ಲಿಸ್ಟು. ಮುಂದೇನು ಮಾಡ್ತಾರೆ, ಮುಂದೇನು ನಾವು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ಅಂತ. ಅವರು ಕೆಲವೊಂದಿಷ್ಟು ಕಂಡೀಷನ್ಸನ್ನು ಕೊಡ್ತಾ ಬರ್ತಾರೆ ನೋಡ್ರಲ್ಲಿ. This is prepared as per the data uploaded by the candidate. ಕ್ಯಾಂಡಿಡೇಟ್ಗಳು ಏನು ಡೇಟಾವನ್ನು ಹಾಕಿದಾರೋ ಅದರ ಪ್ರಕಾರ ನಾವು ಇದನ್ನು ಲಿಸ್ಟನ್ನು ಬಿಟ್ಟಿದ್ದೀವಿ. ಇಲ್ಲಿ ಕ್ಯಾಂಡಿಡೇಟ್ ಕೆಲವೊಂದು ಸರಿ ಪರ್ಸೆಂಟೇಜ್ ಹೆಚ್ಚಾಕ್ಬೋದು, ಕಡಿಮೆ ಹಾಕ್ಬೋದು. ಅದನ್ನು ಏನು ಮಾಡ್ತಾರೆ ಅಂತಂದರೆ, ಕೌನ್ಸ್ಲಿಂಗ್ ಆದ ನಂತರ ಪ್ರಿನ್ಸಿಪಲ್ ಕಡೆ ಹೋದಾಗ ವೆರಿಫಿಕೇಷನ್ದಲ್ಲಿ ಅಲ್ಲಿ ರಿಜೆಕ್ಟ್ ಮಾಡುವಂಥ ಚಾನ್ಸ್ ಇರುತ್ತೆ. ಹೀಗಾಗಿ ಈ ಡೇಟಾ ಏನಿದೆ, ಇದು ವಿದ್ಯಾರ್ಥಿಗಳು ಹಾಕಿದಂಥ ಡೇಟಾದ ಮೇಲೆ ಅವಲಂಬಿತವಾಗಿರುತ್ತೆ. ಇದು ಎಷ್ಟು ಸರಿನೋ ಸುಳ್ಳೋ ಅನ್ನೋದು ಆ ವಿದ್ಯಾರ್ಥಿಗೆ ಗೊತ್ತಿರುತ್ತೆ. ಇದು ಎರಡನೇದು ಏನು ಅಂತಂದರೆ, the only select the field required for the preparation of the merit list are publish for the reference ಅಂತ ಕೊಟ್ಟಿದ್ದಾರೆ. ಅಂದರೆ ಅವ್ರಿಗೆ ಏನು ಮುಖ್ಯವಾಗಿ ಬೇಕೋ ಅದನ್ನಷ್ಟೇ. ನೇಮ್ ಕೊಟ್ಟಿದ್ದಾರೆ, ಸೆಕ್ಷನ್ ಕೊಟ್ಟಿದ್ದಾರೆ, ಯಾವ ಕಲ್ಯಾಣ ಕರ್ನಾಟಕನೋ ರೆಸ್ಟ್ ಆಫ್ ಕಲ್ಯಾಣ ಕರ್ನಾಟಕ, ನೇಮ್, PG ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಟೋಟಲ್ ವೇಟೇಜ್ ಕೊಟ್ಟಿದ್ದಾರೆ, ಪರ್ಸೆಂಟೇಜ್ ಕೊಟ್ಟಿದ್ದಾರೆ, PhD, net ಎಷ್ಟು ಯಾವ್ದು ಬೇಕೋ ಅದನ್ನಷ್ಟೇ ಅವರು ಫೀಲ್ಡನ್ನು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಥರ್ಡ್ ಒನ್ ಏನು ಅಂತಂದರೆ, if required, candidate may edit their application using GF ID and OTP. ಅಂದರೆ ನೀವೇನು ಮಾಡ್ಬೋದು, ಗೆಸ್ಟ್ ಫ್ಯಾಕಲ್ಟಿ ID ಏನಿದೆ ಮತ್ತು with help of the OTP ತೊಗೊಂಡು ನೀವೇನು ಮಾಡ್ಬೋದು, ಎಡಿಟನ್ನು ಮಾಡ್ಬೋದು. ಅವ್ರು ಕೊಟ್ಟಿದ್ದಾರೆ, ಎಡಿಟಿಂಗ್ ಅಪ್ಲಿಕೇಶನ್ ಇದು 12ನೇ ತಾರೀಕಿನವರೆಗೂ ನಿಮಗೆ ಎಡಿಟ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಏನಾದರೂ ತಪ್ಪಿತ್ತು ಅಂತಂದರೆ ನೀವು ಎಡಿಟ್ ಮಾಡ್ಬೋದು. ನೇಮಲ್ಲಿ ಆಗಿರ್ಬೋದು, ಸಬ್ಜೆಕ್ಟಲ್ಲಿ ಆಗಿರ್ಬೋದು, ಏನೋ ತಪ್ಪಿದ್ರು ನೀವು ಎಡಿಟ್ ಮಾಡ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ, candidate must note that correct PG percentage and GF experience needed to be upload. ಅಂದರೆ ಕರೆಕ್ಟಾಗಿ PG percentage ಮತ್ತು ನೀವು ಏನು ಎಕ್ಸ್ಪೀರಿಯನ್ಸ್ ಇದ್ದನ್ನು ಸರಿಯಾಗಿ ಅಪ್ಲೋಡ್ ಮಾಡಿ ಅಂತ ಕೊಟ್ಟಿದ್ದಾರೆ. Rounding up or rounding down of these figures will lead to rejection of the application. ನೋಡಿರಿ, ಇಲ್ಲಿ ಯಾರಿಗೆ ಆಲ್ರೆಡಿ ತುಂಬಿಟ್ಟಿರ್ತೀರಿ, ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ ತುಂಬಿಟ್ಟಿರ್ತೀರಲ್ಲ, ಇಲ್ಲಿ ತುಂಬಿದಾಗ ಏನಾಗುತ್ತೆ? ಅಯ್ಯೋ, ನಂದು 79.42 ಆಗಿರ್ತದೆ. ಓಕೆ, ಇಲ್ಲಿ ನನಗೆ ಏನು ಅನಿಸುತ್ತೆ, ಇದಕ್ಕಿಂತ ನಾನು ಫಸ್ಟಿಗೆ ಬರಲಿ ಬಿಡು ಅಂತ, ನೆಕ್ಸ್ಟ್ ಪ್ರಿನ್ಸಿಪಾಲ್ ಜೊತೆ ಏನಾದರೂ ಕಾಂಪ್ರಮೈಸ್ ಮಾಡ್ಕೊಂಡು ಮಾಡ್ಕೋಬೋದು ಅನ್ನುವಂಥ ಮೆಂಟಾಲಿಟಿ ಇದ್ದವ್ರು ಏನು ಮಾಡ್ತಾರೆ, 79 ಪಾಯಿಂಟ್ ಇಲ್ಲಿ 42 ಇದೆಯಲ್ಲ, ಅಲ್ಲೇನು ಮಾಡಿಬಿಡ್ತಾರೆ, 90 ಈ ರೀತಿ ಮಾಡ್ಕೊಂಡ್ಬಿಡ್ತಾರೆ. ಈ ರೀತಿಯಾಗಿ rounding up, rounding down, 79 ಇರುತ್ತೆ, 79.48 ಇರುತ್ತೆ, ಅದನ್ನು 79 80 ಮಾಡ್ಕೊಂಡ್ಬಿಡೋದು. ಹಿಂಗೆ ಏನಾದರೂ ನೀವು ಮಾಡಿದ್ದೇ ಆಗಿತ್ತು ಅಂತಂದರೆ, ಹೀಗಾಗಿ ಅವುಗಳನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಪರ್ಸೆಂಟೇಜು ಮತ್ತು ಎಕ್ಸ್ಪೀರಿಯನ್ಸ್ ನಂಬರ್ಸ್ ಏನಿದೆಯಲ್ಲ, ಅದನ್ನು ನೀವು ಏನು ಇದು ಅಪ್ಡೇಟ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಬೇಕಾದರೆ ಕನ್ಸಲ್ಟ್ ಮಾಡ್ಕೊಳ್ಳಿ, ಅಪ್ಡೇಟ್ ಮಾಡೋದಿಲ್ಲ. ಅದಕ್ಕೆ rounding up and rounding down ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಅವುಗಳನ್ನೇನು ಮಾಡುವಂಗಿಲ್ಲ ಈ ಪರ್ಸೆಂಟೇಜಲ್ಲಿ. ನೆಕ್ಸ್ಟು ಇಲ್ಲೇನಿದೆ, ಮಸ್ಟ್ ಬಿ ಫಾರ್ ಆಲ್ ಇದು ಎಕ್ಸ್ಪೀರಿಯನ್ಸ್ ಆದಂಥವ್ರು, ಅವ್ರ ಡೇಟ್ ಎಷ್ಟು ದಿನಕ್ಕೆ ಎಷ್ಟು ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ, ಅದು ನೋಡ್ಕೊಂಬಿಡಿ. ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಮಾಡಿದಾರಂತೆ. Telegram group QR code scan ಇದೆ. ಇದನ್ನು ಸ್ಕ್ಯಾನ್ ಮಾಡಿಕೊಂಡು ನೀವು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ಅಪ್ಡೇಟನ್ನು ನೀಡ್ತಾ ಬರ್ತಾರೆ, ಲಿಸ್ಟ್ ಬಿಟ್ಟಿದ್ದು, ಸೆಲೆಕ್ಷನ್ ಲಿಸ್ಟು ಇವೆಲ್ಲ. ಈಗ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಅವ್ರು ಏನೇನು ಬಿಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಅಪ್ಲಿಕೇಶನ್ ID ಅಂತ ಕೊಟ್ಟಿದ್ದಾರೆ, ನೇಮ್ ಕೊಟ್ಟಿದ್ದಾರೆ, ಸಬ್ಜೆಕ್ಟ್ ಕೆಡರ್ ಕೊಟ್ಟಿದ್ದಾರೆ. ಯಾವುದು ROK ಅಂದರೆ ರೆಸ್ಟ್ ಆಫ್ ಕರ್ನಾಟಕ ಅಂದರೆ ಯಾರು ಕಲ್ಯಾಣ ಕರ್ನಾಟಕದ ಬರೋದಿಲ್ಲ ಅವರು, KK ಅಂದರೆ ಕಲ್ಯಾಣ ಕರ್ನಾಟಕ. ಇಲ್ಲಿ ಕ್ಯಾಂಡಿಡೇಟ್ PG name ಇದೆ, MA, MSc, M.Com ಅನ್ನುವಂಥದ್ದು ಬಿಡುತ್ತೆ. ಇಲ್ಲಿ ಸಬ್ಜೆಕ್ಟ್ ಇದೆ, willing to work in the same college ಅಂತ. ಇದು ಯಾರು ಆಲ್ರೆಡಿ ವರ್ಕ್ ಮಾಡ್ತಿರ್ತಾರೋ ಅವ್ರಿಗೆ ಸಂಬಂಧಪಡುತ್ತು. ಅವ್ರು ಎಸ್ ಇದ್ರೆ ಎಸ್ ಹಾಕ್ತಾರೆ, ನೋ ಇದ್ರೆ ನೋ ಹಾಕ್ತಾರೆ. ಅಕಸ್ಮಾತ್ not applicable, ಹೊಸಬ್ರಿಗೆಲ್ಲ not applicable ಆಗಿಬಿಡುತ್ತೆ. ಹೀಗಾಗಿ ಅವರು ಅದು ಸಂಬಂಧಪಡೋದಿಲ್ಲ. ನೆಕ್ಸ್ಟು PG percentage ಇಲ್ಲಿರುತ್ತೆ, PhD ಆಗಿದೆಯೋ ಇಲ್ವೋ ಅಂತೇಳಿ ಬರೀತಾರೆ, MPhil ಆಗಿದೆಯೋ ಇಲ್ವೋ, ನೆಟ್ ಸೆಟ್ಟು ಏನಾದರೂ PH ಇದ್ರೆ ಬರೀತಾರೆ. ಎಕ್ಸ್ಪೀರಿಯನ್ಸ್ ಇತ್ತಂದರೆ ಅಲ್ಲಿ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನು ಕೌಂಟ್ ಮಾಡಿ ಹಾಕ್ತಾರೆ. ಟೋಟಲ್ ಮೆರಿಟ್ ಮಾರ್ಕ್ಸ್ ಲಿಸ್ಟನ್ನು ಕೊಡ್ತಾ ಬರ್ತಾರೆ. ಟೋಟಲ್ ಆಗಿ ಅವರಿಗೆ ಇಲ್ಲಿ ಕೊಟ್ಟಿದ್ದಾರೆ ಟೋಟಲ್ ಮಾರ್ಕ್ಸ್ ಲಿಸ್ಟ್. ಅವ್ರಿಗೆ ಬೇಕಾಗಿರೋದು ಈ ಮಾರ್ಕ್ಸ್ ಲಿಸ್ಟ್ ಮೇಲೆ ನಿಮ್ಗೆ ಏನು ಮಾಡ್ತಾರೆ ಅಂತಂದರೆ ಮೆರಿಟ್ ಲಿಸ್ಟ್ ಮೇಲೆ ಕೊಡ್ತಾ ಬರ್ತಾರೆ, ಸೀಟನ್ನು ಕೌಂಟ್ ಕೊಡ್ತಾ ಬರ್ತಾರೆ. ಈ ರೀತಿಯಾಗಿ ಇವ್ರು ಏನು ಮಾಡಿದ್ದಾರೆ ಅಂತಂದರೆ ಅಲ್ಲಿ ಕ್ಯಾಂಡಿಡೇಟ್ ಲಿಸ್ಟನ್ನು ಬಿಟ್ಟಿದ್ದಾರೆ. ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಸಬ್ಜೆಕ್ಟಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಳ್ಳಿ. ಉದಾಹರಣೆಗೆ ಅಂಥ್ರೋಪಾಲಜಿ ಅಪ್ಪ, ಅಂಥ್ರೋಪಾಲಜಿ 3 ಜನ ಹಾಕಿದ್ದಾರೆ. ಓಕೆ, 3 ಜನ ಹಾಕಿದ್ದಾರೆ. ಅವ್ರ ಪರ್ಸೆಂಟೇಜ್ ನೋಡ್ಕೊಳ್ಳಿ, ನಿಮ್ಮ ನೋಡ್ಕೊಳ್ಳಿ, ನಿಮ್ದು ಆಗುತ್ತೋ ಇಲ್ವೋ ಅನ್ನೋದನ್ನು ನೋಡ್ಕೊಳ್ಳಿ. ಯಾಕಂದರೆ ಇನ್ನೂ ಅವರು ಏನು ಬಿಡಬೇಕಾಗಿದೆ, ರೌಂಡ್ ಕೌನ್ಸ್ಲಿಂಗ್ ಮಾಡಬೇಕಾಗುತ್ತೆ. ಸೆಲೆಕ್ಷನ್ ಲಿಸ್ಟ್ ಆಗಬೇಕು, round 1 counselling list, round 2 counselling list ಬಿಡಬೇಕು, ಮತ್ತು work load counselling, work load list ಬಿಡಬೇಕು. ವರ್ಕ್ ಲೋಡ್ ಎಷ್ಟೆಷ್ಟು ಕಾಲೇಜಲ್ಲಿ ಎಷ್ಟೆಷ್ಟು ವರ್ಕ್ ಲೋಡ್ ಇದೆ. ಉದಾಹರಣೆಗೆ ಅಂಥ್ರೋಪಾಲಜಿ 3 ಜನ ಇದ್ದಾರೆ, ಬರೀ ಒಂದೇ ವರ್ಕ್ ಲೋಡ್ ಇತ್ತಪ್ಪ ಅಂತಂದ್ರೆ ಒಬ್ಬನನ್ನು ಸೆಲೆಕ್ಷನ್ ಮಾಡ್ತಾರೆ, ಇಬ್ಬರನ್ನ ಸೆಲೆಕ್ಷನ್ ಮಾಡೋದಿಲ್ಲ. ಈ ರೀತಿಯಾದಂಥ ಪ್ರೊಸೀಜರ್ ಇರುತ್ತೆ. ಹೀಗಾಗಿ ಇದು ಜಸ್ಟ್ ನಿಮ್ಮದು ಕ್ಯಾಂಡಿಡೇಟ್ ಡೀಟೇಲ್ ಇದೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಸಬ್ಜೆಕ್ಟ್ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ಸಬ್ಜೆಕ್ಟಲ್ಲಿ ಎಷ್ಟು ಜನ PH ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ನೆಟ್ಟು ಸೆಟ್ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ಮಾಡ್ಕೊಂಡಿಲ್ಲ ಅನ್ನೋದು. ಯಾರು ಪ್ರೆಸೆಂಟ್ಲಿ ಅತಿಥಿ ಶಿಕ್ಷಕರಾಗಿ ಹೊಸಬ್ರಿದ್ದೀರಿ, ಕ್ವಾಲಿಫೈ UGC qualify ಇದ್ದವರು ಇದನ್ನು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಎಷ್ಟು ಜನ ಕ್ವಾಲಿಫೈಡ್ ಇದ್ದಾರೆ, ಎಷ್ಟು ಜನ ಕ್ವಾಲಿಫೈಡ್ ಇಲ್ಲ ಅನ್ನೋದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಸುಮಾರಷ್ಟು ಪೇಜ್ ಇದೆ, ಈ ಎಲ್ಲ ಪೇಜನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಇದಾದ ನಂತರ ಅವ್ರೇನು ಮಾಡ್ತಾರೆ, ಸೆಲೆಕ್ಷನ್ ಲಿಸ್ಟ್ ಬಿಟ್ಟು ರೌಂಡ್ 1 ರೌಂಡ್ 2 ಮಾಡಿಕೊಂಡು ಕೌನ್ಸಿಲಿಂಗ್ ಲಿಸ್ಟನ್ನು ಬಿಡ್ತಾ ಹೋಗ್ತಾರೆ. Okay, thank you.